Hi friends, welcome back to my channel. ಬನ್ನಿ, ಇವತ್ತಿನ ವೀಡಿಯೋನಲ್ಲಿ ನಿಮಗೆ ಆಯಿಲ್ ರೆಡಿ ಮಾಡೋದಕ್ಕೆ ಏನೆಲ್ಲ ಯೂಸ್ ಮಾಡಿದೆ ಆ್ಯಂಡ್ ಅದ್ರ ಜೊತೆಗೇ ಮೆಹಂದಿ ಎಲೆಗಳನ್ನು ಯೂಸ್ ಮಾಡಿಕೊಂಡು ಹೇರ್ ಪ್ಯಾಕನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಷ್ಟೊಂದು ಹೇರ್ ಮೆಹಂದಿ ಎಲೆ ಸಿಕ್ಕಿತ್ತು. ಸೊ ಅಂದರೆ ನಮ್ಮ ಪಕ್ಕದ ಮನೆಯವರೇ ಬೇಕು ಅಂದರೆ ತಗೋ ಅಂತೇಳ್ಬಿಟ್ಟು ಅವ್ರ ತೋಟದಲ್ಲೇ ಇತ್ತಂತೆ, ಅವರು ಕಿತ್ಕೊಂಡು ಬಂದರು. ಸೊ ಅದನ್ನು ಕೊಟ್ಟಿದ್ದರು. ಸೊ ಹಾಗಾಗಿ ಅದರಿಂದ ಹೇರ್ ಪ್ಯಾಕ್ ಮಾಡ್ಕೋಬೇಕು, ಅದ್ರ ಜೊತೆಗೇ ಹೇರ್ ಆಯಿಲ್ ಕೂಡ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡೆ ನಾನು. ಸೊ ಇವಾಗ ಅದರಲ್ಲಿರೋವಂಥ ಎಲ್ಲ ಕಡ್ಡಿ ಈ ರೀತಿ ಏನಿತ್ತು ಅದೆಲ್ಲ ಕ್ಲೀನ್ ಮಾಡಿಕೊಂಡು ಬರೀ ಎಲೆಗಳನ್ನು ಮಾತ್ರ ನಾನಿಲ್ಲಿ ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂದರೆ ತುಂಬ ತಂಪು ಕೂಡ ಹೌದು, ಜೊತೆಗೆ ಒಳ್ಳೆ ಹೇರ್ ಹೇರ್ ಗ್ರೋತ್ ಕೂಡ ಇದು ಮಾಡುತ್ತೆ. ಸೊ ಹಾಗಾಗಿ ಮಾಡ್ಕೊಂಡಿದ್ದೀನಿ. ಸೊ ಇದು ಬಂದುಬಿಟ್ಟು ನಾನು ನಿಮಗೆ ಆಲ್ರೆಡಿ ಒಂದು ಸಾರಿ ತೋರಿಸಿದ್ದೆ, ಈ ರೀತಿ ನೀರನ್ನು ಕುದಿಸ್ಕೊಳ್ಳೋದು. ಟೀ ಪೌಡರು, ಮೆಂತೆ, ಅಕ್ಕಿ ಇವು ಮೂರನ್ನು ಕೂಡ ಹಾಕಿಬಿಟ್ಟು ನಾನು ಇಲ್ಲಿ ಇದನ್ನು ಕುದಿಸ್ಕೊಂಡು ಆ ನೀರನ್ನು ತಲೆ ಸ್ನಾನ ಮಾಡೋದಕ್ಕೆ ಅಂತ ತೆಗೆದಿಟ್ಕೊಂಡಿದ್ದೀನಿ. ಸೊ ಈ ಕಡೆ ಇದನ್ನು ಏನು ರೆಡಿ ಮಾಡಿದ್ದೀನಲ್ಲ, ಇದು ಕುದಿಸಿರೋದು, ಇದನ್ನೇ ನಾನಿವಾಗ ಹೇರ್ ಪ್ಯಾಕ್ಗೂ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಒಂದಿಷ್ಟು ನೆಲ್ಲಿಕಾಯಿ, ಹಾಗೆ ಲವಂಗ, ಜೊತೆಗೆ ಅಲೋವೆರಾ ಕೂಡ ಇದೆ ಈ ಟೈಮು ಹಾಕಿದ್ದೀನಿ. ಆಲ್ರೆಡಿ ಇದು ನನ್ನ ಚಾನಲಲ್ಲಿದೆ, ಒಂದು ಸರಿ ಹೋಗಿ ನೋಡಿ. ಇದಂತೂ ಹೇರ್ ಫಾಲ್ಗೆ ತುಂಬಾ ಹೇಳಿ ಮಾಡಿಸಿರೋ ಅಂಥ ಸೀರಮ್ ಇದು. ಹೇರ್ ಸೀರಮ್ ನಾನು ಅಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ವ ನೀರು, ಅದು ಅದನ್ನು ನೀವು ಸೀರಮ್ ಆಗಿ ಯೂಸ್ ಮಾಡ್ಕೊಳ್ಬೋದು, ತುಂಬಾ ಒಳ್ಳೆಯದು. ಸೊ ಇದಕ್ಕೆ ನಾನು ಯೂಸ್ ಮಾಡಿರೋದು ಏನೇನು ಅಂತ ಅದರಲ್ಲಿ ಕಂಪ್ಲೀಟಾಗಿ ಡೀಟೇಲಾಗಿ ಹೇಳಿದ್ದೀನಿ. ಹೇರ್ ಫಾಲ್ ಆಗ್ತಾ ಇದೆ ಅಂದರೆ ಇಮ್ಮಿಡಿಯೇಟ್ಲಿ ನಿಮಗೆ ಒಂದು two times three times use ಮಾಡೋಷ್ಟರಲ್ಲಿನೇ hair fall ಕಂಟ್ರೋಲಿಗೆ ಬರುತ್ತೆ. ಅದಕ್ಕೆ ನೆಕ್ಸ್ಟು ನಾನು ಹೇರ್ ಪ್ಯಾಕ್ಗೆ ಒಂದಿಷ್ಟು ದಾಸವಾಳದ ಎಲೆಗಳನ್ನು ಮತ್ತು ಹೂಗಳು ಇದ್ದರೆ ಹೂಗಳನ್ನು ಕೂಡ, ಅದರಲ್ಲೂ ಕೂಡ ಕೆಂಪು ದಾಸವಾಳ ಇದ್ದರೆ ಇನ್ನೂ ಒಳ್ಳೆಯದು. ನಮ್ಮ ಮನೆಯಲ್ಲಿ ಕೆಂಪು ದಾಸವಾಳ ಇರಲಿಲ್ಲ, ಹಾಗಾಗಿ ಇದೇ ಕಲರ್ದು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಎಲೆ ಕೂಡ ಅಷ್ಟೇ ಒಳ್ಳೆಯದು. ಸೊ ಅದನ್ನು ಕೂಡ ನ್ಯಾಚುರಲ್ ಆಗಿರೋದು ಏನೆಲ್ಲ ಸಿಗುತ್ತೆ ಅದನ್ನು ಯೂಸ್ ಮಾಡಿಕೊಂಡು ನಾನು ಮಾಡ್ಕೊಳ್ತಾ ಇದ್ದೀನಿ. ಅದು ಯಾವುದೆಲ್ಲ ಹೇರ್ ಗ್ರೋತ್ಗೆ ಒಳ್ಳೆಯದು, ಹೇರ್ ಫಾಲ್ಗೆ ಒಳ್ಳೆಯದು ಅಂತ ಗೊತ್ತಿದ್ದೇನೆ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಲ್ಲಿ ನೋಡ್ತಾ ಇರ್ಬೋದು, ಅವೆಲ್ಲ ಏನು ಮೊದಲು ನಾನು ಮಿಕ್ಸರ್ ಮಾಡ್ಕೊಂಡಿದ್ನಲ್ವ, ಅದು ಕುದಿಸಿ ಇಟ್ಕೊಂಡಿದ್ನಲ್ವ, ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ ಒಂದು ಮಿಕ್ಸರ್ ಜಾರ್ಗೆ. ಸೊ ಇವಾಗ ಬಂದುಬಿಟ್ಟು ದಾಸವಾಳ ಎಲೆ ಹೂಗಳನ್ನು ಹಾಕ್ಕೊಂಡೆ. ನಂತರದಲ್ಲಿ ಮೆಹಂದಿ ತಪ್ಪು ಅದು ಎಲೆಗಳನ್ನು ಹಾಕ್ಕೊಂಡಿದ್ದೀನಿ. ಅದೆಲ್ಲ ಮಿಕ್ಸಿಗೆ ಮಾಡಿಕೊಂಡು ತೀರಾ ಸಣ್ಣಗೆ ಈ ರೀತಿ ಪೇಸ್ಟ್ ಆಗೋವರೆಗೂ ಕೂಡ ರುಬ್ಕೊಂಡಿದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತಂದರೆ ತುಂಬಾ ಸ್ಮೂತಾಗಿ ಬಂದಿತ್ತು. ಸೊ ಇದನ್ನು ನಾವು ಒಂದು ಏಯ್ಟ್ ಅವರ್ಸ್ವರೆಗೂ ಹಾಗೇ ನೆನೆಯೋದಕ್ಕೆ ಬಿಡಬೇಕು. ಅದನ್ನು ಆದಷ್ಟು ರಾತ್ರಿಯಲ್ಲೇ ಮಾಡಿಟ್ಕೊಂಡ್ರೆ ಒಳ್ಳೆಯದು, ತುಂಬಾ ಒಳ್ಳೆ ಕಲರ್ ಬರುತ್ತೆ. ಮೆಹಂದಿ ಅಂದ ಕೂಡಲೇ ತುಂಬ ಒಳ್ಳೆ ಕಲರ್ ಬರುತ್ತೆ. ಇದರಲ್ಲಿ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನೇ ನಾನು ಯೂಸ್ ಮಾಡಿರೋದು, ಬೇರೆ ಏನನ್ನು ಯೂಸ್ ಮಾಡಿಲ್ಲ. So tea powder compulsory use ಮಾಡಬೇಕಾಗತ್ತೆ, ಹಾಗೆ ಲವಂಗ ಕೂಡ ಕಂಪಲ್ಸರಿ ಯೂಸ್ ಮಾಡಬೇಕು. ಸೊ ಅವೆಲ್ಲವನ್ನು ಆಲ್ರೆಡಿ ನಾನು ಹಾಕಿರೋದ್ರಿಂದ ಇದರಲ್ಲಿ ನಾನು ಜಾಸ್ತಿ ತೋರಿಸಿಲ್ಲ ನಿಮಗೆ. ಸೊ ಇದನ್ನು ಈ ರೀತಿ ಮಕ್ಳಿಗೂ ಕೂಡ ನಾನು ಅಪ್ಲೈ ಮಾಡಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಮಕ್ಕಳು ತುಂಬಾ ಹೀಟ್ ಇದ್ದಾರೆ ನನ್ನ ಮಕ್ಕಳು. ಅವರು ಬಿಸಿಲು ದಿನಗಳಲ್ಲಿ ಫುಲ್ಲು ಬಿಸಿಲಿಗೆ ತುಂಬಾ ಹೀಟ್ ಆಗ್ತಾಯಿತ್ತು ಅವ್ರಿಗೂ ಕೂಡ, ಬಾಡಿ ಎಲ್ಲ ಹೀಟಾಗಿ. ಸೊ ಹಾಗಾಗಿ ಇದು ತಂಪು ಅಂತೇಳ್ಬಿಟ್ಟು ತುಂಬ ದಿನಗಳಿಂದ ಅವ್ರಿಗೆ ತಲೆ ಸ್ನಾನ ಮಾಡಿಸಿರಲಿಲ್ಲ, ಒಂದು ವಾರದವರೆಗೂ ಆಗಿತ್ತು. ಅವ್ರಿಗೆ ಮಾಡಿಸೋದೇ ನಾನು ವಾತಾವರಣ ನೋಡಿಕೊಂಡು ವಾರಕ್ಕೊಮ್ಮೆ ಈ ಥರ ಮಾಡಿಸ್ಕೊಳ್ತೀನಿ. ಸೊ ಈ ಟೈಮು ಹೇಗೋ ತಲೆ ಸ್ನಾನ ಮಾಡಿಸೋದಿತ್ತು ಅಂತ ಹೇಳ್ಬಿಟ್ಟು ಈ ಹೇರ್ ಪ್ಯಾಕನ್ನು ಕೂಡ ಇವ್ರಿಗೂ ಅಪ್ಲೈ ಮಾಡಿಬಿಡೋಣ ಅಂತ ಅಂದ್ಕೊಂಡು ತುಂಬಾ ಇತ್ತು, ತುಂಬಾ ಜಾಸ್ತಿಯಾಗಿಯೇ ಹೇರ್ ಪ್ಯಾಕ್ ರೆಡಿಯಾಗಿತ್ತು. ಸೊ ಅದನ್ನು ಕೂಡ ಮಕ್ಕಳಿಗೆ ಅಪ್ಲೈ ಮಾಡೋಣ, ಸ್ವಲ್ಪ ತಂಪಾಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀವಿ. ಅದರಲ್ಲೆಲ್ಲ ನ್ಯಾಚುರಲ್ಲಾಗೇ ಇದೆ ಅಲ್ವಾ, ಸೊ ಮಕ್ಕಳಿಗೂ ಕೂಡ ಏನು ಎಫೆಕ್ಟ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿರೋದು. ಮೆಂತೆ ಕಾಳು ಹಾಕಿದ್ದೀನಿ, ಅಲೋವೆರಾ ಹಾಕಿದ್ದೀನಿ, ದಾಸವಾಳ ಎಲೆ ಹಾಕಿದ್ದೀನಿ, ಲವಂಗ ಮತ್ತು ಅಕ್ಕಿ ಕೂಡ ಹಾಕಿದ್ದೀನಿ. ಸೊ ಇದೆಲ್ಲ ತುಂಬಾ ಒಳ್ಳೆಯದು. ಅದ್ರ ಜೊತೆ ಮೆಹಂದಿ ಇರೋದು ಇನ್ನೂ ಕೂಡ ಒಳ್ಳೆಯದು ಅಂತ ಹೇಳ್ಬಿಟ್ಟು ಸೊ ಹಾಕ್ತಿರೋದು. ಒಂದು ಸ್ವಲ್ಪ ಒಂದು half an hour just dry ಆಗೋವರೆಗೂ ಹಾಫ್ ಆ್ಯನ್ ಅವರ್ ಅಷ್ಟೇ ಬಿಟ್ಬಿಟ್ಟು ನಂತರದಲ್ಲಿ ಅವ್ರಿಗೆ ಬಿಸಿ ನೀರಿಂದ ಸರಿಯಾಗಿ ತಲೆ ಸ್ನಾನ ಮಾಡಿಸಿದ್ವಿ. ಸೊ ಈಗ ಅದಕ್ಕೋಸ್ಕರ ಅವ್ರಿಗೆ ಅಪ್ಲೈ ಮಾಡಿ ಅದಾಗಿದ ನಂತರ ನಾವು ಕೂಡ ಅಪ್ಲೈ ಮಾಡ್ಕೋಣ. ಇವತ್ತು ಸಂಡೇ ಬೇರೆ ಇದೆ, ಸಂಡೇ ದಿನ ಇದೆಲ್ಲ ಮನೆಯಲ್ಲಿ ಇದ್ಕೊಂಡು ಇವೆಲ್ಲ ಮಾಡ್ಕೋಣ ಅಂತ ಪ್ಲ್ಯಾನ್ ಇಟ್ಕೊಂಡೆ ಇದೆಲ್ಲ ಮಾಡ್ಕೊಂಡ್ವಿ. ಸೊ ಕಂಪ್ಲೀಟಾಗಿ ಸಮನ್ವಿಗೆ ಸಾತುಗೆ ಈ ಥರ ಅಪ್ಲೈ ಮಾಡಿದ್ವಿ. ನೋಡಿ ಅವಳು ಎಷ್ಟು ಅವಳಿಗೆ ಈ ಥರ ಸ್ವಲ್ಪ ಅವನು ಸುಮ್ಮನೆ ಕೂತ್ಕೊಂಡು ಹಚ್ಚಿಸ್ಕೊಳ್ತಾ ಇದ್ದ, ಇವಳು ಯಾಕೋ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ತಾಯಿದ್ಲು. ಹೇಗೋ ಅವಳನ್ನ ಡೈವರ್ಟ್ ಮಾಡಿ ಸ್ವಲ್ಪ ಕೇರ್ಫುಲ್ಲಾಗಿ ಹಚ್ಚಿದ್ವಿ.
ನೋಡಿ ಫ್ರೆಂಡ್ಸ್, ಮಳೆ ಫುಲ್ ಇದೆ ಇವತ್ತು. ಸೊ ಇಲ್ಲಿ ಮೇಲ್ಗಡೆಯಿಂದ ಫುಲ್ಲು ಟೆರೆಸಿಂದ ಎಲ್ಲ ನೀರು ಬರ್ತಾ ಇರುತ್ತೆ ಇದರಲ್ಲಿ, ಪೈಪಲ್ಲಿ. ಎಲ್ಲ ಕ್ಲೀನ್ ಆಗಿದ ನಂತರ ಇಲ್ಲಿ ಬಕೆಟಲ್ಲಿ ತುಂಬಿ ನೋಡಿದೆ, ಸ್ವಲ್ಪ ಕ್ಲೀನ್ ಇದ್ದರೆ ತುಂಬಿಸೋಣ ಅಂತ ಹೇಳ್ಬಿಟ್ಟು. ಸೊ ಅದಕ್ಕಾಗಿ ಈಗ ಸ್ವಲ್ಪ ಕ್ಲೀನ್ ವಾಟ್ರ್ ಬಂದಿದ್ದ ನಂತರ ಇದಿನ್ನೂ ಇದರಲ್ಲಿ ಗಲೀಜು ಕಾಣಿಸ್ತಾ ಇದೆ ಇದರಲ್ಲಿ. ಸೊ ನಂತರದಲ್ಲಿ ಅದು ಕೆಳಗಡೆ ಗಲೀಜು ಕುತ್ಕೊಂಡು ನೀಟಾಗಿ ತಿಳಿ ನೀರು ಬರುತ್ತೆ. ಮಳೆ ನೀರು ಕಲೆಕ್ಟ್ ಮಾಡಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಅದಕ್ಕಾಗಿ ಸೊ ಈ ರೀತಿ ಒಂದು ಪೈಪ್ ಲೈನ್ನ ಹಾಗೆ ಮನೆಯಲ್ಲಿ ಇಟ್ಕೊಂಡಿದ್ದೀವಿ. ಇದರಿಂದ ಸೀದಾ ಸಂಪ್ಗೆ ನೀರು ಬಿಟ್ಟಿದ್ದೀನಿ ನೋಡಿ, ನೀರು ಬೀಳ್ತಾ ಇದೆ ಸಂಪ್ಗೆ, ಅಲ್ಲಿಂದ ಪೈಪ್ ಕನೆಕ್ಷನ್ ಕೊಟ್ಟಿದ್ದಕ್ಕೆ. ಸುಮ್ಮನೆ ನ್ಯಾಚುರಲ್ ಆಗಿರೋ ನೀರು ಕೂಡ ಸಿಗುತ್ತೆ. ನೀರಿಗಾಗಿ ಇಲ್ಲಿ ಫುಲ್ಲು ಬರೀ ಉಪ್ಪು ನೀರು, ಉಪ್ಪು ನೀರಿಂದ ತುಂಬಾ ಮನೆಯಲ್ಲಿ ಎಲ್ಲ ಸಾಮಾನು ತುಂಬಾ ಹಾಗೆ ಗಲೀಜು ಗಲೀಜು. ಅದ್ರ ಬದಲಾಗಿ ನ್ಯಾಚುರಲ್ ವಾಟ್ರು ನೋಡಿ ತುಂಬೋದಕ್ಕೆ ಬರ್ತಾ ಇದೆ ಈಗ ಸಂಪು. ಮೊದಲೇ ಅರ್ಧ ಇತ್ತು, ಈಗ ಎಷ್ಟಿದೆನೋ ಅದ್ರಗಿಂತ ಸ್ವಲ್ಪ ಒಳಗಡೆ ಇತ್ತು, ತುಂಬ್ಕೊಳ್ತಾ ಇದೆ.
ಇನ್ನೊಂದು ಏನಪ್ಪ ಅಂತಂದರೆ, ನಾವು ಯಾವಾಗಲೂ ಮಳೆ ಬಂದಾಗ ಈ ಪೈಪನ್ನೇನು ತುಂಬ ಫೋರ್ಸಿಂದ ಬರ್ತಾ ಇರುತ್ತೆ ನೀರು. ಪೈಪಿಂದ ಹೇಗೆ ಬರುತ್ತೆ ಅಂದರೆ ಈ ಗೇಟ್ಗೆಲ್ಲ ನೀರು ಸಿಡಿತಾ ಇರುತ್ತೆ. ಇಲ್ಲಿಂದ ಅಷ್ಟು ಫೋರ್ಸ್, ಮೇಲಿಂದ ಫುಲ್ಲು ನೀರೆಲ್ಲ ಬಂದು ಈ ಗೇಟ್ಗೆನೆ ಟಚ್ ಆಗುತ್ತೆ, ಅಷ್ಟು ಫೋರ್ಸ್ ಬರುತ್ತೆ. ಈ ಥರ ಫೋರ್ಸ್ ಬರೋವಾಗ ಈ ಪೈಪ್ನ ಹಾಕ್ಕೊಳ್ತೀವಿ. ಇದನ್ನು ಹಾಕಿ ಸ್ವಲ್ಪ ಎಲ್ಲ ಕ್ಲೀನ್ ವಾಟ್ರ್ ಬರೋವರೆಗೂ ವೇಟ್ ಮಾಡಿ ಆ ನಂತರ ಈ ಥರ ಹಾಕ್ಕೊಳ್ತೀವಿ. ನಾವು ಹಾಕಿದ ಕೂಡಲೇ ಮಳೆ ನಿಂತೇ ಹೋಗ್ಬಿಡುತ್ತೆ. ಇವಾಗೂ ಕೂಡ ಹಾಗೆ ಆಯಿತು. ನೀರು ತುಂಬ ಜೋರಾಗಿ ಬೀಳ್ತಾ ಇದೆ ಅಂತ ಅಂದ್ಕೊಂಡು ನಾನು ಹಾಕ್ಕೊಂಡೆ, ಮಳೆ ನಿಂತೇ ಹೋಯಿತು. ಆದರೂ ಕೂಡ ಮೇಲೆ ನಿಂತಿರೋ ನೀರು ಸ್ವಲ್ಪ ಸ್ವಲ್ಪನೇ ಬರ್ತಾ ಇರುತ್ತಲ್ವ, ಅದೇ ನೀರು ಇವಾಗ ಸಂಪಲ್ಲಿ ಬೀಳ್ತಾ ಇದೆ. ಸೊ ಯಾವಾಗಲೂ ಮಳೆ ನೀರನ್ನು ಈ ರೀತಿ ಸಂಗ್ರಹ ಮಾಡಿ ಇಟ್ಕೊಳ್ಳೋದು ಅಂದರೆ ತುಂಬಾ ಒಳ್ಳೆಯದು. ಯಾರೆಲ್ಲ ಈ ಥರ ನೀವು ಕೂಡ ಮಳೆ ನೀರನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ತೀರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದು ಏನಾಗೋದು ಇನ್ನೊಂದು ಅಂತಂದರೆ, ಇವತ್ತು ಮ ನೀರು ಬಿಟ್ಟಿದ್ದಾರೆ ನಳಕ್ಕೆ ಅಂತಂದರೆ ಅವತ್ತು ಫುಲ್ಲು ನಾವು ಸಂಪು ಮತ್ತು ಮೇಲಿನ ಟೆರೆಸಲ್ಲಿ ಸಿಂಟೆಕ್ಸ್ ಎಲ್ಲ ತುಂಬಿಸಿರ್ಬೇಕು. ತುಂಬಿಸಿದ ನಂತರನೇ ಅವತ್ತಿನ ದಿನ ಮಳೆ ಫುಲ್ಲು ಜೋರು ಬಂದುಬಿಡೋದು. ಫುಲ್ಲು ಜೋರು ಬಂದು ನಾವು ಈ ಪೈಪ್ ಹಾಕಿ ನೀರು ಸಿಹಿ ನೀರು ಏನಾದರೂ ತುಂಬಿಸ್ಕೊಳ್ಳೋಣ ಅಂದರೆ ಅದೊಂದು ಡೌಟು. ಯಾಕೆ ಅಂತಂದರೆ ಮತ್ತೆ ನೀರು ಬಿಟ್ಟಿಲ್ಲ ಅವರು, ಮಳೆನೂ ಬರಲಿಲ್ಲ ಅಂದರೆ ನೀರು ಕಷ್ಟ ಅಲ್ಲಪ್ಪ ಅಂತ ಹೇಳ್ಬಿಟ್ಟು ಈ ಥರ ಒಂದಿಷ್ಟು ದಿನ ಆಗ್ತಾಯಿತ್ತು. ಇವತ್ತು ಫೈನಲಿ ಸ್ವಲ್ಪ ನೀರು ಸಿಗ್ತಾ ಇದೆ. ಇಷ್ಟು ದಿನ ನಂತರ ಅಂದರೆ ಒಂದು ಟೂ ತ್ರೀ ಟೈಮ್ಸ್ ಅಷ್ಟೇ ಸಿಹಿ ನೀರು ಈ ಥರ ಮಳೆ ನೀರನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ ನೋಡಿ, ಇಷ್ಟು ದಿನ ಆದ್ರೂ ಅಷ್ಟೇ. ಸೊ ಇವತ್ತೊಂದಿಷ್ಟು ಕಂಪ್ಲೀಟಾಗಿ ನೀರು ಸಿಗ್ತಾ ಇದೆ. ಅಂದರೂ ಅರ್ಧಕ್ಕೆಲ್ಲ ಉಪ್ಪು ನೀರೇ ಇತ್ತು, ಆ ಉಪ್ಪು ನೀರು ಜೊತೆ ಈ ಸಿಹಿ ನೀರು ತುಂಬ್ತಾ ಇದೆ ಮಳೆ ನೀರು. ಈ ಥರ ಮಳೆ ಎಲ್ಲ ಬರುವಾಗ ಕಂಪ್ಲೀಟಾಗಿ ಚೇರು ಮನೆಯಲ್ಲಿ ಏನಾದರೂ ತೊಳೆಯೋ ಅಂಥ ಸಾಮಾನು ಇದ್ದರೆ ಈ ರೀತಿ ಹೊರ್ಗಡೆ ಇಟ್ಕೊಂಡ್ಬಿಟ್ರೆ ಕ್ಲೀನ್ ಆಗಿಬಿಡ್ತವೆ. ಈ ಮಳೆ ಜೋರು ಬರ್ತಾ ಇರೋ ಇದಕ್ಕೆ ಫೋರ್ಸ್ಗೆ ನಮ್ಮಮ್ಮ ಇದೇ ಥರ ಮಾಡ್ತಾಯಿದ್ರು. ಮಳೆ ಜೋರು ಬರ್ತಾ ಇದೆ ಅಂತಂದರೆ ಈ ರೀತಿ ಹೊರ್ಗಡೆ ಇಟ್ಬಿಡೋರು. ಸೊ ಮೊನ್ನೆ ಮಳೆ ಬರುವಾಗ ಇವೆರಡು ಚೇರನ್ನು ಇಟ್ಟಿದ್ದೆ. ಮೊನ್ನೆ ಇಲ್ಲೊಂದು ಸ್ವಲ್ಪ ಕೆಲಸ ಮಾಡುವಾಗ ಎಲ್ಲ ಅವ್ರು ಕೆಲಸ ಮಾಡೋರು ಅದ್ರ ಮೇಲೆ ಕಾಲಿಟ್ಟು ತುಂಬ ಏನೇನೋ ವೆಲ್ಡಿಂಗ್ ವರ್ಕ್ ಎಲ್ಲ ಮಾಡಿ ಗಲೀಜು ಮಾಡಿಬಿಟ್ಟಿದ್ದಾರೆ ನೋಡಿ. ವೆಲ್ಡಿಂಗ್ ವರ್ಕ್ ಮಾಡಿರೋದೆಲ್ಲ ಹೇಗೆ ಸಿದ್ದಿದೆ ಇಲ್ಲೆಲ್ಲ. ಸೊ ಅವರೆಲ್ಲ ಯೂಸ್ ಮಾಡಿಕೊಂಡ್ರು ವೆಲ್ಡಿಂಗ್ ವರ್ಕ್ ಮಾಡುವಾಗ. ಅದಕ್ಕಾಗಿ ಈ ಥರ ಕಲೆ ಆಗಿತ್ತು ಅಂತ ಹೇಳ್ಬಿಟ್ಟು ಮಳೆನಲ್ಲಿ ಇಟ್ಟಿದ್ದೆ. ಆದರೂ ಕೂಡ ಕ್ಲೀನ್ ಆಗಿಲ್ಲ ಚೇರ್ಗಳು. ಆಮೇಲೆ ಎಷ್ಟು ತಿಕ್ಕೊಂಡ್ವಿ ಎಲ್ಲ ಮಾಡಿದ್ವಿ, ಆದರೂ ಕ್ಲೀನ್ ಇಲ್ಲ, ತುಂಬ ಡಸ್ಟ್ ಇದೆ.
ನೋಡಿ, ಇವಾಗ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ರೊಟ್ಟಿ ಸೌತೆಕಾಯಿ ಪಲ್ಯವನ್ನು ಮಾಡ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ಪಲ್ಯ ರೊಟ್ಟಿ ನಮಗೆ ಸ್ಪೆಷಲ್ ಅಂತ ಅಂದರೆ ಬೆಳಗ್ಗೆ ಟಿಫಿನ್ ಮಾಡ್ಕೊಂಡಿದ್ದೆ. ನಮಗೆ ಸ್ಪೆಷಲ್ ಅಂತ ಜಾಸ್ತಿ ಏನೂ ಬೇಕಾಗಿಲ್ಲ. ರೊಟ್ಟಿ ಪಲ್ಯ ಇದ್ಬಿಟ್ರೆ ಆಮೇಲೆ ಏನಾದರೂ ಸ್ಪೆಷಲ್ ಮಾಡಿ ಸಾಕು ನಮಗೆ ಅಂತಾರೆ. ಸೊ ಹಾಗಾಗಿ ಮೊದಲು ಪಲ್ಯ ಮಾಡ್ಕೊಂಡ್ಬಿಡ್ತೀನಿ, ಆ ನಂತರ ನಾನು ರೊಟ್ಟಿ ಮಾಡ್ಕೊಳ್ತೀನಿ. ಸೊ ಅದಕ್ಕಾಗಿ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಕ್ಲೀನ್ ಮಾಡಿಕೊಂಡು ಇವಾಗ ರೊಟ್ಟಿ ರೆಡಿ ಆಗ್ತಾಯಿದೆ, ಬಿಸಿ ಬಿಸಿ ರೊಟ್ಟಿ. ಸೊ ನಮಗೆ ಏನು ಅಂತಂದರೆ ರೊಟ್ಟಿ ತಿಂದವ ಗಟ್ಟಿ ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ನಮಗೆ ರೊಟ್ಟಿ ತಿಂದಿದ್ದರೆ ಮಾತ್ರ ನಮಗೆ ಏನಾದರೂ ಕೆಲಸ ಮಾಡೋದಕ್ಕೆ ಆಗಿರ್ಬೋದು, ಯಾವ್ದು ಕಡೆ ಆದರೂ ಗಟ್ಟಿಯಾಗಿ ಏನಾದರೂ ಮಾಡೋದಕ್ಕಾಗಿರ್ಬೋದು, ಎನರ್ಜಿ ಸಿಕ್ಕಾಗುತ್ತೆ. ಇಲ್ಲ ಅಂತಂದರೆ ಏನೋ ಸೋತಾಗದಾಗ ಆಗ್ತೀವಿ. ಹಾಗಾಗಿ ರೊಟ್ಟಿನೇ ಬೇಕು ನಮಗೆ. ಸೊ ಈ ಕಡೆ ಹಾಗೇ ಮನೇಲಿ ತಲೆ ಸ್ನಾನ ಮಾಡಿಕೊಂಡು ಇಬ್ಬರು ಕೂಡ ಡ್ರೆಸ್ ಹಾಕ್ಕೊಳ್ಬೇಕು ಅಂತ ಅಂದರೆ ಅದೇ ಟೈಮ್ಗೆ ಆನ್ಲೈನಿಂದ ಇದು ಸ್ಪೈಡರ್ ಮ್ಯಾನ್ ಇನ್ನು ಸೂಪರ್ ಮ್ಯಾನ್ ಬುಕ್ ಇದು ಡ್ರೆಸ್ಸನ್ನು ಬುಕ್ ಮಾಡಿತ್ತು. ಸೊ ಅವನು ದಿನ ಕಾರ್ಟೂನ್ ನೆಟ್ವರ್ಕು, ಕಿಡ್ಸ್ ಚಾನಲ್ಲು ಅದು ಇದು ನೋಡಿಬಿಟ್ಟು ಈ ಥರದ್ದು ಬೇಕು ಅಂತ ಹೇಳ್ತಿದ್ದ. ಇರಲಿ ಪರವಾಗಿಲ್ಲ, ಒಂದು ದಿನ ಆದರೂ ಹಾಕ್ಕೊಂಡು ಖುಷಿ ಪಡಲಿ ಮಗ ಅಂತ ಹೇಳ್ಬಿಟ್ಟು ಅವರಪ್ಪ ಹಾಕಿದ್ರು. ಸೊ ಹಾಗಾಗಿ ಅದು ಡ್ರೆಸ್ ಬಂದುಬಿಡ್ತು. ಬಂದ ಕೂಡಲೇ ಸಮನ್ವಿ ಕೂಡ ನನಗೆ ಬೇಕು ಅಂತ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇಬ್ಬರು ಸೇರಿಬಿಟ್ಟು ಹಠ ಮಾಡಿಕೊಂಡು ಅದು ನಂದು ನಂದು ಅಂತ ಜಗಳ ಆಡ್ತಾಯಿದ್ರು. ಮತ್ತು ಹೇಗೋ ಅವನಿಗೊಂದು ಸ್ವಲ್ಪ ಹಾಕಿ ಅವಳಿಗೂ ಅದೇ ಥರದ್ದೇ ಬೇರೆ ಒಂದು ಡ್ರೆಸ್ ನಿನಗೂ ಕೊಡ್ತೀನಿ ಅಂಥೇಳಿ ಅವಳಿಗೂ ಒಂದು ಯಾವುದೋ ಆ ಥರ ಕವರಲ್ಲಿ ಹಾಕಿ ನಿಂದು ಹೊಸ ಡ್ರೆಸ್ ಬಂದಿದೆಮ್ಮ ನೀನು ಹಾಕೋ ಅಂತ ಹೇಳ್ಬಿಟ್ಟು ಅವಳಿಗೂ ಕೊಟ್ಟು ಇಬ್ರಿಗೂ ಸಮಾಧಾನ ಮಾಡಿ ಹಾಕೋಷ್ಟರಲ್ಲಿ ಕಷ್ಟಾನ್ ಕಷ್ಟ ಆಗೋಯ್ತು ನೋಡಿ. ಸೊ ಇವಾಗ ಇಬ್ಬರು ಅವ್ನು ರೆಡಿ ಮಾಡಿಕೊಂಡು ಆ ಕಾರ್ಟೂನ್ ನೆಟ್ವರ್ಕಲ್ಲಿ ಯಾವ ರೀತಿಯಾಗಿ ಆ ಸ್ಪೈಡರ್ ಮ್ಯಾನ್ ಮಾ ಆ್ಯಕ್ಷನ್ ಮಾಡ್ತಾನೋ ಆ ರೀತಿ ಎಲ್ಲ ಮಾಡ್ಕೊಂಡು ಮಾಡಿಕೊಂಡು ತೋರಿಸ್ತಾ ಇದ್ದಾನೆ ಎಲ್ರಿಗೂ ಕೂಡ. ಮಕ್ಕಳು ಒಂಥರ ಇನ್ವಾಲ್ವ್ ಆಗಿಬಿಡ್ತಾರೆ ಆ ಪಾರ್ಟಿಗೆ, ನಾನು ಕೂಡ ಒಬ್ಬನು ಅನ್ನೋ ಥರ ಇನ್ವಾಲ್ವ್ ಆಗಿಬಿಡ್ತಾರೆ ನೋಡಿ. ಯಾವ ರೀತಿ ಆ ಇದರಲ್ಲಿ ಈ ಥರ ಮಾಡ್ತಾನಂತೆ, ಅದೇ ನೋಡಿಬಿಟ್ಟು ಈ ಥರ ಫಿಂಗರ್ನ ಮುಂದೆ ಮಾಡಿಬಿಟ್ಟು ಈ ಥರ ಓಡ್ಕೊಂಡು ಹೋದರೆ ಗಾಳೀಲಿ ಹಾರ್ಕೊಂಡು ಹೋಗ್ತಾನೆ ಅನ್ನೋ ಥರ ಹೇಳ್ತಾ ಇದ್ದ ಅವನು ಏನೇನೋ. ಸೊ ಏನದು ತೋರಿಸು ಅಂತ ಹೇಳಿದಾಗ ಆ ರೀತಿ ತೋರಿಸ್ತಾ ಇದ್ದಾನೆ. ಏನೋ ಅವನಿಗೊಂದು ಖುಷಿ ಅದು. ಸೊ ಖುಷಿಯಿಂದ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ. ಜೊತೆಗೆ ಈ ಥರ ವೇಷ ನೋಡಿಬಿಟ್ಟು ನಮ್ಮ ಮನೇಲಿ ಕೂಡ ವೀಡಿಯೋ ಕಾಲ್ ಮಾಡಿ ಮಾತಾಡ್ತಾಯಿದ್ರು ಅಜ್ಜಿ ತಾತ ಎಲ್ಲರೂ ಕೂಡ.
ನೋಡಿ, ಮೆಹಂದಿಯನ್ನು ನಾನು ಕೂಡ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಕೋಲ್ಡ್ ಥರ ಫೀಲ್ ಆಗ್ತಾಯಿದೆ, ತಂಪಾಗಿದೆ ತಲೆಗೆಲ್ಲ. ಸೊ ಎಲ್ಲದು ಕಂಪ್ಲೀಟಾಗಿ ಏನೆಲ್ಲ ಪ್ರೊಸೆಸ್ ಇತ್ತು ಅಂತ ನಿಮಗೂ ಕೂಡ ಶೇರ್ ಮಾಡಿದ್ದೀನಿ. ಸೊ ನೀವು ಕೂಡ ಟೈಮ್ ಸಿಕ್ಕರೆ ಟ್ರೈ ಮಾಡಿ ನೋಡಿ. ಸೊ ತುಂಬಾ ಯೂಸ್ಫುಲ್ ಆಗಿರುತ್ತೆ.
ಇವತ್ತು ಕಂಪ್ಲೀಟಾಗಿ ಡೇನ ಈ ರೀತಿ ಸ್ಪೆಂಡ್ ಮಾಡಿದ್ವಿ ನಾವು. ಸೊ ಜೊತೆಗೆ ಮಳೆ ಬೇರೆ ಬರ್ತಾ ಇತ್ತಲ್ವ, ಸೊ ಮಳೆ ಬರ್ದಿದ್ದಕ್ಕೆ ಬಂದಿದ್ದಕ್ಕೆ ನಾವು ಮೆಹಂದಿಯನ್ನು ಹಚ್ಕೊಳ್ಳೋದು ಕೂಡ ಸ್ಕಿಪ್ ಮಾಡಬೇಕಾಯ್ತು. ನೆಕ್ಸ್ಟ್ ಡೇನೇ ನಾನು ಇದನ್ನು ಅಪ್ಲೈ ಮಾಡಿದ್ದೀನಿ. ಸೊ ನಿನ್ನೆ ಮಕ್ಕಳಿಗೆ ಮಾತ್ರ ಅವಾಗೆ ಸ್ವಲ್ಪ ಬಿಸಿಲಿತ್ತು, ಇನ್ನು ಆ ಟೈಮಲ್ಲಿ ಇನ್ನೂ ಮಳೆ ಬರ್ತಿರಲಿಲ್ಲ, ಅವ್ರಿಗೆ ಅಪ್ಲೈ ಮಾಡಿದ್ದೆ. ಅವ್ರಿಗೆ ಅಪ್ಲೈ ಮಾಡಿದ್ರು ಕೂಡ ಒಳ್ಳೆಯದೇ ಆಯಿತು. ಅದೇ ಟೈಮ್ಗೆ ನಾವು ಅಪ್ಲೈ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಇನ್ನೂ ಸ್ವಲ್ಪ ಬಿಟ್ಟು ಆಮೇಲೆ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡು ಡಿಲೇ ಮಾಡಿದ್ವಿ. ಸೊ ಹಾಗಾಗಿ ನಾವು ಹಚ್ಕೊಳ್ಳೋಕ್ಕೆ ಆಗಲಿಲ್ಲ, ಮಳೆ ಸ್ಟಾರ್ಟ್ ಆಗಿಬಿಡ್ತಲ್ವ, ಅದಕ್ಕಾಗಿ. ಸೊ ಈ ಥರ ಇದೆ ನೋಡಿ. ಮೊನ್ನೆ ನಿಮಗೆ ಆನ್ಲೈನಲ್ಲಿ ಬೈ ಮಾಡಿದಂಥ ಒಂದಿಷ್ಟು ಸೆಲ್ಫ್ಗಳನ್ನು, ಅದು ಕಾರ್ನರ್ ಸೈಡ್ ಯೂಸ್ ಮಾಡೋದು ಅದನ್ನು ತೋರಿಸಿದ್ನಲ್ವ, ಅದಕ್ಕೆ ಹಿಂದ್ಗಡೆ ಗಮ್ ಟೇಪ್ ಕೂಡ ಕೊಟ್ಬಿಟ್ಟು ಕೊಟ್ಟಿದ್ರಲ್ವ. ಸೊ ಅದನ್ನು ನಾವು ಆ ಕಾರ್ನರ್ ಸೈಡ್ ಹಾಕಿದರೂ ಕೂಡ ನಿಲ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಕರೆಂಟ್ ವರ್ಕು ಅದು ಇದು ಇತ್ತು, ಅವ್ರು ಮಾಡೋದಕ್ಕೆ ಅಂತ ಬಂದಿದ್ದರು. ಆ ಟೈಮಲ್ಲಿ ಇದನ್ನು ಕೂಡ ನಾನು ಕೂಡಿಸ್ಕೊಂಡೆ ನೋಡಿ ಈ ಥರ. ಅದಕ್ಕೆ ಮೊಳೆ ಕೂಡ ಕೊಟ್ಟಿದ್ದಾರೆ, ಅದನ್ನು ಹಾಕ್ಸೋದ್ರಿಂದ ಗಟ್ಟಿಯಾಗಿ ಕೂಡುತ್ತೆ. ಇಲ್ಲ ಅಂತಂದರೆ ಗಟ್ಟಿಯಾಗಿ ಕೂತಿರಲಿಲ್ಲ, ಬೀಳ್ತಾ ಇತ್ತದು. ಮತ್ತು ನಾನು ತೆಗೆದೇ ಬಿಟ್ಟಿದ್ದೆ, ವೇಸ್ಟ್ ಆಯಿತು ಅಂದ್ಕೊಂಡೆ. ಬಟ್ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದ್ದಾವೆ. ಆ ಥರ ನಾವು ಗಮ್ ಹಾಕಿ ನಿಲ್ಲಿಸಿದ್ರೆ ನಿಲ್ತಾ ಇರಲಿಲ್ಲ, ಹಾಗಾಗಿ ಮೊಳೆ ಹೊಡೆಸ್ಬಿಟ್ಟೆ. ತುಂಬ ಗಟ್ಟಿಯಾಗಿ ಕೂತಿದೆ ಇದೆ. ಈಗ ನಾನು ಅದ್ರ ಮೇಲೆ ಎಷ್ಟೇ ಥಿಂಗ್ಸ್ ಇಟ್ಕೊಂಡ್ರೂ ಕೂಡ ಬೀಳೋದಿಲ್ಲ ನೋಡಿ. ಮೊದಲು ಈ ಥರ ಗಮ್ಗಳನ್ನು ಹಾಕ್ಕೊಂಡಿದ್ದು ನೀಟಾಗಿ ಕೂತಿರಲಿಲ್ಲ, ಬಿದ್ದುಬಿಟ್ಟಿತ್ತು, ಎರಡೇ ದಿನಕ್ಕೇ ಬಿದ್ದುಬಿಟ್ಟಿತ್ತು. ಮತ್ತು ಇದರಲ್ಲಿ ಏನು ನಾನು ವೇಟ್ ಇರೋವಂಥದ್ದು ಏನೂ ಇಟ್ಟಿರಲಿಲ್ಲ, ಸೊ ಆದರೂ ಕೂಡ ಬಿದ್ದುಬಿಡ್ತು. ಅದಕ್ಕೇ ಮತ್ತೆ ಈ ಥರ ಮಾಡಿಕೊಂಡೆ. ನೆಕ್ಸ್ಟ್ ಈವ್ನಿಂಗಿಗೆ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಮಾಡೋಣ, ಸಂಡೇ ಸ್ಪೆಷಲ್ಲು ಅಂತ ಅಂದ್ಕೊಂಡು ಸಮೋಸಾನ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೂ ಕೂಡ ಏನು ಗೊತ್ತಾ ಸಮೋಸಾದು ಕತೆ ಅಂದರೆ, ನಮ್ಮ ಸಾತು ಕಾರ್ಟೂನಲ್ಲಿ ಮೋಟು ಪತ್ಲು ನೋಡ್ತಾನಲ್ವ, ಅದರಲ್ಲಿ ಮೋಟು ಸಮೋಸ ತಿಂದ ಹಾಗೆಲ್ಲ ಅವನಿಗೆ ಶಕ್ತಿ ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ನನಗೂ ಸಮೋಸ ಬೇಕು ಸಮೋಸ ಬೇಕು ಅಂತ ಕೇಳ್ತಾ ಇದ್ದ. ಸೊ ಹಾಗಾಗಿ ಅವನಿಗೋಸ್ಕರ ಸಮೋಸ ಆಯಿತು ಮಾಡೋಣ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಹೊರಗಡೆ ತಂದಿದ್ದು ಅವನಿಗೆ ಅಷ್ಟೊಂದು ಬೇಕಾಗಿಲ್ಲ. ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಸಮೋಸ ಏನೇ ಆಯಿತು ಹೊರಗಡೆದು ತಿನ್ನಬಾರ್ದು, ಅನ್ಹೆಲ್ದಿ, ಅದು ಹೈಜೀನ್ ಇರಲ್ಲ ಅಂಥೇಳಿ. ಹಾಗಾಗಿ ಅವನು ಜಾಸ್ತಿ ಹೊರಗಿಂದ ಏನು ತಂದರೂ ಇಷ್ಟಪಡೋದಿಲ್ಲ ಅವನು.
ಬರಿ ಗುಣ ನೀನು.
ಮನೆಯಲ್ಲೇ ಏನು ಮಾಡಿದರೂ ಕೂಡ ಇಷ್ಟಪಡೋದು. ಹಾಗಾಗಿ ಮನೆಯಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಮನೆಯಲ್ಲೇ ಮಾಡಿದ್ವಿ. ಸೊ ಇವತ್ತೊಂದು ಸ್ವಲ್ಪ ವರ್ಕ್ ಅಲ್ಲೆಲ್ಲ ಕರೆಂಟ್ ವರ್ಕು ಎಲ್ಲದು ಮಾಡಿಸಿತ್ತು.
ಅಯ್ಯೋ,
ಹಾಗೆ ಇವ್ರಿಗೆ ಸ್ವಲ್ಪ ಹೊರಗಡೆ ಕೂರೋದಕ್ಕೆ ಅಂತ ಹೇಳ್ಬಿಟ್ಟು ಉಯ್ಯಾಲೆ ಹಾಕೋಣ ಅಂತ ಅಂದ್ಕೊಂಡಿದ್ವಿ. ಉಯ್ಯಾಲೆ ಮೊನ್ನೆ ಹೊಸಪೇಟೆಗೆ ಹೋಗಿದ್ದಾಗ ನೋಡ್ಕೊಂಡ್ಬಂದ್ವಿ. ತುಂಬ ಸರಿ ನೋಡ್ತಾನೆ ಇದ್ದೀವಿ, ತರಲಿಕ್ಕೇ ಆಗ್ತಾಯಿಲ್ಲ. ಹಾಗಾಗಿ ಇವರು ಹಠ ಮಾಡ್ತಾಯಿದ್ರು, ಹೊರಗಡೆ ಈ ಥರ ಸೀರೆಯಿಂದ ಕಟ್ಬಿಡೋಣ ಅಂತ ಹೇಳ್ಬಿಟ್ಟು ಮೊನ್ನೆ ಶೆಡ್ ಹಾಕಿತ್ತಲ್ವ ಆ ಟೈಮಲ್ಲಿ.
ಏನು ಮಾಡಕತ್ತೀರಿ ಸಮ್ಮ?
ಸೊ ಅದೇ ಇದಕ್ಕೇ ಈ ಥರ ಸೀರೆ ಕಟ್ಬಿಟ್ಟು ಅದರಲ್ಲಿ ಆಟ ಆಡ್ಕೊಳ್ಳಿ ಅಂತ ಆಟ ಆಡಿಸ್ತಾ ಇದ್ವಿ.
ಕಾರ್ ಶೆಡ್ನಾಗ ಹಾಕಿರ ಜೋ ಜೋ ಇದನ್ನು.
ಮತ್ತು ಅವನು ಈ ಕಡೆ ಹೊರ್ಗಡೆ ಕೂತ್ಕೊಂಡು, ತುಂಬ ವಾತಾವರಣ ಕೂಡ ತುಂಬ ಚೆನ್ನಾಗಿತ್ತು, ಮಳೆ ಬಂದು ಎಲ್ಲ ಚೆನ್ನಾಗಾಗಿತ್ತಲ್ವ.
ಗುಡ್ ನಮ್ಮಿ.
ಸೊ ಹಾಗಾಗಿ ಹೊರ್ಗಡೆ ಕೂತ್ಕೊಂಡು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಇವಾಗ ಅವನಿಗೆ ಹೋಮ್ವರ್ಕ್ ಮಾಡಿಸ್ತಾ, ಆ ಕಡೆ ಯಜಮಾನ್ರು ಹೋಮ್ವರ್ಕ್ ಮಾಡಿಸ್ತಾಯಿದ್ರು, ನಾನು ಸಮನ್ವಿಗೆ ಈ ಕಡೆ ಆಟ ಆಡಿಸ್ಕೊಳ್ತಾ ಇದ್ದೆ.
ಸಾತು ಏನು ಮಾಡಕತ್ತೆ?
ಅಲ್ಲಿ ಶೆಡ್ಡಲ್ಲಿ ಕೂಡ ಲೈಟ್ ಇರಲಿಲ್ಲ ಮೊದಲು, ಅದಕ್ಕಾಗಿ ಇವತ್ತು ಒಂದು ಸ್ವಲ್ಪ ಲೈಟ್ ಹಾಕ್ಸಿದ್ವಿ.
ಆಗಲಿ.
ಯಾಕೆಂತಂದರೆ ಮೊನ್ನೆ ಬರ್ಡೇ ಟೈಮಲ್ಲಿ ಇಲ್ಲೇ
ಕೇಳಿ ಬಂದಿದ್ನಿಲ್ಲ.
ಹ್ಞೂ.
ರಾತ್ರಿ ಡಿನ್ನರ್ಗೆ ಅಂತೇಳ್ಬಿಟ್ಟು ಹೊರ್ಗಡೆನೇ ಡಿನ್ನರ್ ಎಲ್ಲ ಅರೇಂಜ್ ಮಾಡಿತ್ತು.
ಏ, ಎರಡು ಸಾವಿರ ಅಲ್ಲ. ಎಷ್ಟಕ್ಕಂದ?
ಬಟ್ ಆ ಕಡೆ ಸ್ವಲ್ಪ ಶೆಡ್ ಕಡೆ ಒಂದು ಸ್ವಲ್ಪ ಲೈಟಿಂಗ್ ಇದ್ದಿದ್ದರೆ ಚೆನ್ನಾಗಿತ್ತು ಅಂತ ಆ ಟೈಮಲ್ಲಿ ಅನ್ನಿಸ್ತು.
ಹದಿನೈದು ನೂರಕ್ಕೆ ನನ್ನ.
ಹಾಗಾಗಿ ಅದನ್ನು ಕೂಡ ಹಾಕ್ಸ್ಬಿಡೋಣ ಅಂತೇಳ್ಬಿಟ್ಟು ಫೈನಲ್ ಆಗಿ ಅಲ್ಲಿ ಕೂಡ ಇಸ್ಕೊಂಡ್ವಿ. ಅದೇ ಬೆಳಕಲ್ಲಿ ಆಟ ಆಡ್ಕೋತಾ ಕೂತಿದ್ದಾರೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆಲ್ಲ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.